Hi friends, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಮೂರು ಅಂಕದ ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗ್ತಾ ಇತ್ತು. ಈ ಒಂದು ತರಗತಿಯಲ್ಲಿ ಮಧ್ಯಾಂಕ ಕಂಡುಹಿಡಿಯುವುದು, ಮಧ್ಯಾಂಕ ಕಂಡುಹಿಡಿಯುವುದು ಕೂಡ ಮೂರು ಅಂಕದ ಪ್ರಶ್ನೆಯಾಗಿ ಕೇಳಲ್ಪಡುತ್ತದೆ. ಹಾಗಾಗಿ ಇದು ಒಂದು ಕಡ್ಡಾಯ ಪ್ರಶ್ನೆ. ಇದನ್ನ ಆಪ್ಷನ್ ಆಗಿ ಕೂಡ ಕೆಲವೊಮ್ಮೆ ಕೊಡಬಹುದು. ಇದು ಒಂದು ಕಡ್ಡಾಯ ಪ್ರಶ್ನೆಯಾಗಿ ಬರುವುದರಿಂದ ಇದನ್ನ ನಾವು ಈಗ ಅದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗೆ ನೀಡಿರುವ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ನೀಡಿರುವ ಅಂಕಿಅಂಶಗಳಿಗೆ ಮಧ್ಯಾಂಕ ಅಥವಾ ಮಧ್ಯಮ ಬೆಲೆ, ಮಧ್ಯಾಂಕ ಅಥವಾ ಮಧ್ಯಮ ಬೆಲೆ ಕಂಡುಹಿಡಿಯಿರಿ ಅಂತೇಳಿ ಒಂದು ಪ್ರಶ್ನೆಯನ್ನ ಕೊಡಲಾಗಿದೆ. ಈ ಪ್ರಶ್ನೆ ಈ ರೀತಿ ಇದೆ. ವರ್ಗಾಂತರ, ಕ್ಲಾಸ್ ಇಂಟರ್ವಲ್, ವರ್ಗಾಂತರ ಮತ್ತು ಆವೃತ್ತಿ ಎಫ್ ಸೊನ್ನೆಯಿಂದ ಇಪ್ಪತ್ತು ಆರು, ಇಪ್ಪತ್ತರಿಂದ ನಲವತ್ತು ಹನ್ನೊಂದು, ನಲವತ್ತರಿಂದ ಅರವತ್ತು ಹದಿನೇಳು, ಅರವತ್ತರಿಂದ ಎಂಬತ್ತು ಹನ್ನೆರಡು, ಎಂಬತ್ತರಿಂದ ನೂರು ನಾಲ್ಕು ಅಂತ ಇದೆ. ಸೊ ಇದಕ್ಕೆ ಮಧ್ಯಾಂಕ ಅಥವಾ ಮಧ್ಯಮ ಬೆಲೆಯನ್ನ ಕಂಡುಹಿಡಿಬೇಕಾದ್ರೆ ಸೊ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸಂಚಿತ ಆವೃತ್ತಿಯನ್ನು ಬರ್ಕೋಬೇಕು. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಹೇಗ್ ಕೊಟ್ಟಿದಾರೋ ಅದನ್ನ ನಾವು ಇಲ್ಲಿ ಇಲ್ಲಿ ಅಡ್ಡ ಸಾಲುಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ಕಂಬ ಸಾಲುಗಳಲ್ಲಿ ಬರ್ಕೊಂಡಿದೀವಿ. ಸೊ ಇದೇ ವರ್ಗಾಂತರ, ಇದು ಸಿ ಐ ಅಂತ ಅಂದ್ರೆ ವರ್ಗಾಂತರ ಮತ್ತು ಎಫ್ ಅಂತಂದ್ರೆ ಆವೃತ್ತಿ. ಈ ವರ್ಗಾಂತರವನ್ನು ಕೂಡ ಇಲ್ಲಿರ್ತಕ್ಕಂಥ ಒಂದು ವರ್ಗಾಂತರವನ್ನ ಈ ರೀತಿ ಬರ್ಕೊಂಡಿದ್ದೀನಿ, ಮತ್ತೆ ಆವೃತ್ತಿಯನ್ನು ಕೂಡ ಈ ರೀತಿ ಬರ್ಕೊಂಡಿದ್ದೀನಿ. ಈಗ ಇಲ್ಲಿ ಬರ್ಕೊಳ್ತಕ್ಕಂಥದ್ದೇನು ಅಂತಂದ್ರೆ ಸಂಚಿತ ಆವೃತ್ತಿ ಅಂತ. ಸಂಚಿತ ಆವೃತ್ತಿ, ಸಂಚಿತ ಆವೃತ್ತಿ ಅಂದ್ರೆ ಸಿ ಎಫ್ ಅಥವಾ ಎಫ್ ಸಿ, ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ. ಈಗ ಸಂಚಿತ ಆವೃತ್ತಿಯನ್ನ ಕಂಡುಹಿಡ್ಕೊಳ್ಳೋದು ಹೇಗೆ ಅಂತಂದ್ರೆ ನೋಡಿ, ಇಲ್ಲಿ ಮೊದಲ ಆವೃತ್ತಿ ಏನಿದೆಯಲ್ಲ, ಮೊದಲ ಸಂಖ್ಯೆಯ ಆವೃತ್ತಿ ಸಂಖ್ಯೆ ಆ ಆರನ್ನ ಅದನ್ನೇ ಇಲ್ಲಿ ನಾವು ಬರ್ಕೋಬೇಕಾಗುತ್ತೆ. ಸೊ ನಂತರ ಪ್ರತಿ ಮುಂದಿನ ಸಂಖ್ಯೆಗಳನ್ನ ಅಥವಾ ಆವೃತ್ತಿಗಳನ್ನ ಕೂಡಿ ಇಲ್ಲಿ ಬರಿಬೇಕಾಗುತ್ತೆ. ಸೊ ಆರು ಒಂದು ಹನ್ನೊಂದು ಎಷ್ಟು ಅಂತಂದ್ರೆ ಹದಿನೇಳು ಬರುತ್ತೆ. ಹದಿನೇಳು ಹದಿನೇಳು ಮೂವತ್ತ ನಾಲ್ಕು, ಮೂವತ್ನಾಲ್ಕು ಹನ್ನೆರಡು ನಲವತ್ತ ಆರು, ನಲವತ್ತಾರು ನಾಲ್ಕು ಐವತ್ತು. ಸೊ ನೋಡಿ, ಈಗ ಈ ಆವೃತ್ತಿಯನ್ನ ಕೂಡಿದಾಗಲೂ ಕೂಡ ಅಷ್ಟೇ ಬರುತ್ತೆ. ಈ ಆವೃತ್ತಿಯನ್ನ ಕೂಡಿದಾಗ ಬರುವಂತದ್ದನ್ನ ನಾವು ಎನ್ ಅಂತ ಕರಿತೀವಿ. ಸೊ ನಾಲ್ಕು ಎರಡು ಆರು ಏಳು ಹದಿಮೂರು, ಹದಿನಾಲ್ಕು ಆರು ಇಪ್ಪತ್ತು, ದಶಕ ಎರಡು, ಎರಡು ಒಂದು ಮೂರು ಒಂದು ನಾಲ್ಕು ಒಂದು ಐದು, ಐವತ್ತು ಬಂತು.
So N is equal to ಐವತ್ತು. ಇಷ್ಟು ಆದ ನಂತರ ಅಂದ್ರೆ ಕೊಟ್ಟಿರುವ ಒಂದು ಸಮಸ್ಯೆಯನ್ನ ನಾವು ಅಡ್ಡ ಸಾಲುಗಳಲ್ಲಿ ಕೊಟ್ಟಿದ್ರೆ ಅದನ್ನ ಕಂಬ ಸಾಲುಗಳಲ್ಲಿ ಬರ್ಕೊಂಡು ಸಂಚಿತ ಆವೃತ್ತಿಯನ್ನ ಕಂಡುಹಿಡ್ಕೋಬೇಕು, ಎಫ್ ಸಿ ಕಂಡುಹಿಡ್ಕೊಂಡು ಈಗ ಸೂತ್ರ ಬರ್ಕೋಬೇಕು. ಇದಕ್ಕೆ ಮಧ್ಯಾಂಕವನ್ನ ಕಂಡುಹಿಡಿಯೋದಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಸೂತ್ರ ಇರುತ್ತೆ. ಆ ಸೂತ್ರವನ್ನ ನೀವು ಚೆನ್ನಾಗಿ ನೆನಪಿಟ್ಕೊಂಡಿರ್ಬೇಕು. ಸೊ ಆ ಸೂತ್ರ ಯಾವುದು ಅಂತಂದ್ರೆ ಮಧ್ಯಾಂಕ ಅಥವಾ ಮಧ್ಯಮ ಬೆಲೆ. ಆದ್ದರಿಂದ ಮಧ್ಯಾಂಕ ಅಥವಾ ಮಧ್ಯಮ ಬೆಲೆ is equal to L plus N by two minus F C ಅಥವಾ ಸಂಚಿತ ಆವೃತ್ತಿ ಡಿವೈಡೆಡ್ ಬೈ ಆವೃತ್ತಿ ಇಂಟು ಹೆಚ್. ಇದು ಸೂತ್ರ. ಈ ಸೂತ್ರವನ್ನ ನೀವು ತುಂಬಾ ಚೆನ್ನಾಗಿ ನೆನ್ಪಿಟ್ಕೋಬೇಕಾಗ್ತದೆ. ಮಧ್ಯಾಂಕ is equal to L plus N by two minus F C by F into H ಅಂತ. ಸೊ ಆಮೇಲೆ ಇಲ್ಲಿ ಇಲ್ಲಿರುವಂತಹ ಪ್ರತಿಯೊಂದು ಏನು ಸಂಕೇತಗಳು ಅಥವಾ ಅಕ್ಷರಗಳಿಗೂ ಕೂಡ ಅರ್ಥ ಗೊತ್ತಿರಬೇಕು. ಸೊ ಎಲ್ ಅಂತಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ, ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ, ಲೋಯರ್ ಲಿಮಿಟ್, ಇದನ್ನ ಎಲ್ ಅಂತ ಕರಿತೀವಿ. ನಂತರ N by two, N by two ಅಂತಂದ್ರೆ ಫಸ್ಟ್ ಎನ್ ಗೊತ್ತಿರಬೇಕು. ಎನ್ ಅಂತಂದ್ರೆ ಪ್ರಾಪ್ತಾಂಕಗಳ ಸಂಖ್ಯೆ. ಎನ್ ಅಂದ್ರೆ ಪ್ರಾಪ್ತಾಂಕಗಳ ಸಂಖ್ಯೆ ಅಂದ್ರೆ ಇಲ್ಲಿ ವರ್ಗೀಕೃತ ದತ್ತಾಂಶಗಳಲ್ಲಿ ಬಂದಾಗ ಈ ಆವೃತ್ತಿಗಳು ಎಫ್ ಇದೆಯಲ್ಲ, ಈ ಎಫ್ ಎಫ್ ಅನ್ ಎಲ್ಲವನ್ನು ಕೂಡ್ಕೊಂಡ್ರೆ ಬರ್ತಕ್ಕಂಥದ್ದು ಎನ್. ಅದನ್ನ ಪ್ರಾಪ್ತಾಂಕಗಳ ಸಂಖ್ಯೆ ಅಥವಾ ಆವೃತ್ತಿಗಳ ಮೊತ್ತ ಅಂತಾನು ಕೂಡ ನಾವು ಕರಿತೀವಿ, ಅದೇ ಎನ್. ಸೊ ಎನ್ ಗೊತ್ತಿದ್ರೆ ಎನ್ ಬೈ ಟು ಮಾಡ್ಕೊಳ್ತಕ್ಕಂಥದ್ದು ಸುಲಭ. ಅಂತಂದ್ರೆ ಎನ್ ಬೈ ಟು ಅಂದ್ರೆ ಐವತ್ತು ಬೈ ಎರಡು ಮಾಡ್ಕೊಂಡ್ರೆ ಏನ್ ಬರುತ್ತಲ್ಲ ಅದನ್ನ ಇಡ್ಬೇಕು. ನಂತರ ಎಫ್ ಸಿ ಅಥವಾ ಸಂಚಿತ ಆವೃತ್ತಿ ಅಂತಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ ಅಂತ. ಸೊ ಇಲ್ಲಿ ಯಾವುದು ನಮ್ಗೆ ಮಧ್ಯಾಂಕ ಇರತಕ್ಕಂಥ ವರ್ಗಾಂತರ ಯಾವುದು ಅಂತ ಇನ್ನೂ ಗೊತ್ತಿಲ್ಲ, ಈಗ ಗೊತ್ತಾಗುತ್ತೆ ನಮ್ಗೆ. ಸೊ ಎಫ್ ಸಿ ಅಂತ ಅಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ ಅಂತ ನಾವು ಇದನ್ನ ಕರಿತೀವಿ, ಎಫ್ ಸಿ ಅಂತಂದ್ರೆ. ನಂತರ ಎಫ್ ಅಂತಂದ್ರೆ ಆ ಮಧ್ಯಾಂಕವಿರುವ ವರ್ಗಾಂತರದಲ್ಲೇ ಬರುವಂತಹ ಒಂದು ಆವೃತ್ತಿ ಅಂತ ಹೇಳ್ತೀವಿ ನಾವು. ಸೊ ಆಮೇಲೆ ಎಚ್ ಅಂತಂದ್ರೆ ಈ ಇರುವಂತಹ ಒಂದು ವರ್ಗಾಂತರದ ಗಾತ್ರ ಎಷ್ಟು ಅಂತ. ಸೊ ಅಷ್ಟು ಅಂಕಿಅಂಶಗಳನ್ನ ನಾವು ಇಲ್ಲಿ ಇದ್ರೊಳಗಡೆ ಈ ಸೂತ್ರದ ಒಳಗಡೆ ಹಾಕ್ಬಿಟ್ರೆ ನಮ್ಗೆ ಲೆಕ್ಕ ಬಂದ್ಬಿಡುತ್ತೆ. ಸೊ ಈಗ ಪ್ರತಿಯೊಂದನ್ನು ಕೂಡ ಈಗ ನಾವು ಮಾಡೋಣ. ಈಗ ನಾವು ಇದರಲ್ಲಿ ಮಧ್ಯಾಂಕ ಇರ್ತಕ್ಕಂಥದ್ದನ್ನ ಗುರುತಿಸುವುದು ಹೇಗೆ, ಅದು ತುಂಬಾ ಪ್ರಮುಖವಾಗಿರ್ತಕ್ಕಂಥ ವಿಷಯ. ಸೊ ಅದನ್ನು ಹೇಗೆ ಗುರುತಿಸ್ತೀವಪ್ಪ ಅಂದ್ರೆ ಇಲ್ಲಿದೆ ನೋಡಿ, ಎನ್ ಬೈ ಟು ಇದೆಯಲ್ಲ, ಈ ಎನ್ ಬೈ ಟು ಅಂತಕ್ಕಂಥದ್ದೇ ಮಧ್ಯಾಂಕವನ್ನ ನಿರ್ಣಯಿಸುವಂತಹ ಒಂದು ಅಂಶ. ಸೊ ಅದು ಹೇಗೆ ಅಂತ ನೋಡೋಣ ಇಲ್ಲಿ.
ಇಲ್ಲಿ ಎನ್ ಗೊತ್ತು ನಮ್ಗೆ. ಎನ್ ಅಂತಂದ್ರೇನು? ಆವೃತ್ತಿಗಳ ಮೊತ್ತ, ಸಿಗ್ಮಾ ಎಫ್. ಸೊ ಈ sigma F is equal to N is equal to ಐವತ್ತು ಅಂತ ಇದೆ. ಸೊ ಇಲ್ಲಿ ಎನ್ ಬೈ ಟು ಅನ್ನೋದೇ ಮಧ್ಯಾಂಕವನ್ನ ನಿರ್ಧರಿಸ್ತಕ್ಕಂಥದ್ದು. ಅಂದ್ರೆ ಈ ಎನ್ ಬೈ ಟು ಗೊತ್ತಾಗ್ಬಿಟ್ರೆ ಇವಷ್ಟು ಕೂಡ ಏನಾಗ್ತವೆ ಗೊತ್ತಾಗ್ತವೆ. ಎಚ್ ಅಂತೂ ಇನ್ನೂ ಸುಲಭ ಗೊತ್ತಾಗುತ್ತೆ, ವರ್ಗಾಂತರದ ಗಾತ್ರ ಸುಲಭ ಗೊತ್ತಾಗುತ್ತೆ. ಇನ್ನು ಉಳಿದಿರ್ತಕ್ಕಂಥ ಎಲ್ ಗೊತ್ತಾಗುತ್ತೆ, ಎಫ್ ಸಿ ಗೊತ್ತಾಗುತ್ತೆ, ಎಫ್ ಗೊತ್ತಾಗುತ್ತೆ. ಸೊ ಈಗ ಎನ್ ಬೈ ಟು ಮಾಡ್ಕೋಣ. ಎನ್ ಬೈ ಟು ಅಂತ ಅಂದ್ರೆ N by two is equal to N ಅಂತಂದ್ರೆ ಐವತ್ತು ಅಂತ ಗೊತ್ತಾಯ್ತು. ಐವತ್ತು ಹೇಗೆ ಗೊತ್ತಾಯ್ತು ಅಂತಂದ್ರೆ ಯಾವ ಆವೃತ್ತಿಗಳನ್ನೆಲ್ಲ ಕೂಡಿದ್ರು ಅಥವಾ ಸಂಚಿತ ಆವೃತ್ತಿನಲ್ಲಿ ಬರುವಂತ ಕೊನೆ ಒಂದು ಸಂಖ್ಯೆನೂ ಕೂಡ ಎನ್ ಆಗಿರುತ್ತೆ. ಸೊ ಈಗ ಐವತ್ತು ಬೈ ಎರಡು ಅಂತಂದ್ರೆ ಆ, ಇಪ್ಪತ್ತ ಐದು. ಸೊ ಎನ್ ಬೈ ಟು ಎಷ್ಟು ಬಂತು? ಇಪ್ಪತ್ತೈದು. ಈ ಇಪ್ಪತ್ತೈದನ್ನ ನಾವು ಈ ಸಂಚಿತ ಆವೃತ್ತಿಯಲ್ಲಿ ಯಾವ ಒಂದು ವರ್ಗಾಂತರದಲ್ಲಿ ಈ ಒಂದು ಇಪ್ಪತ್ತೈದು ಬರುತ್ತೆ ಅಂತಕ್ಕಂಥದ್ದನ್ನ ಹುಡುಕ್ಬೇಕಷ್ಟೇ. ಸೊ ಅದನ್ನ ಈಗ ಹುಡುಕುವಂತ ಕೆಲಸವನ್ನ ಮಾಡೋಣ. ಸೊ ಎನ್ ಬೈ ಟು ಇಪ್ಪತ್ತೈದು ಬಂತು. ಈ ಸಂಚಿತ ಆವೃತ್ತಿಯಲ್ಲಿ ಇಪ್ಪತ್ತೈದು ಯಾವ ಒಂದು ವರ್ಗಾಂತರದ ವ್ಯಾಪ್ತಿ ಒಳಗಡೆ ಬರುತ್ತೆ ಅಂತಂದ್ರೆ ನೋಡಿ, ಇದು ಆರು ತುಂಬಾ ಚಿಕ್ಕದಿದೆ, ಆ ಹದಿನೇಳು ಇದೆ. ಸೊ ಇದು ಕೂಡ ಇಪ್ಪತ್ತೈದಕ್ಕಿಂತ ಚಿಕ್ಕದಿದೆ. ಸೊ ಮೂವತ್ನಾಲ್ಕು ಅಂತಕ್ಕಂಥದ್ದು ನೋಡಿ, ಹದಿನೇಳರ ನಂತರ ಮತ್ತೆ ಮೂವತ್ನಾಲ್ಕು ಒಳಗಡೆ ಸೊ ಇಪ್ಪತ್ತೈದು ಬರೋದ್ರಿಂದ ಅದು ಆ ಒಂದು ಮಧ್ಯಾಂಕ ಇರ್ತಕ್ಕಂಥ ಒಂದು ವರ್ಗಾಂತರ ಯಾವುದು ಅಂತ ನಮ್ಗೆ ಇವಾಗ ಗೊತ್ತಾಯ್ತು. ಸೊ ಹಾಗಾಗಿ ಈ ಮೂವತ್ನಾಲ್ಕರ ಏನು ಈ ಲೈನ್ ಇದೆಯಲ್ಲ, ಇದು ಇದಕ್ಕೆ ನಾವು ಒಂದು ಬಾಕ್ಸ್ ಬಾಕ್ಸ್ ಹಾಕೊಂಡ್ಬಿಟ್ಟು ಈ ಇಪ್ಪತ್ತೈದು ಅಂತಕ್ಕಂಥದ್ದು ಮೂವತ್ನಾಲ್ಕರ ಒಂದು ಸಂಚಿತ ಆವೃತ್ತಿಯಲ್ಲಿ ಬರೋದ್ರಿಂದ ಅದು ಯಾವ ವರ್ಗಾಂತರದಲ್ಲಿ ಬರುತ್ತೆ? ನಲವತ್ತರಿಂದ ಅರವತ್ತರ ವರ್ಗಾಂತರದಲ್ಲಿ ಮಧ್ಯಾಂಕ ಬರುತ್ತೆ. ಸೊ ಹಾಗಾಗಿ ಇದನ್ನ ನಾವು ಈ ರೀತಿಯಾಗಿ ಒಂದು ಬಾಕ್ಸ್ ಅನ್ನ ಈ ರೀತಿ ಹಾಕೊಂಬೋಣ. ಇದು ಹಾಕೊಂಡ್ಬಿಟ್ರೆ ನಮಗೆ ಸುಲಭವಾಗಿ ಉಳಿದಿರ್ತಕ್ಕಂಥ ಎಲ್ಲಾ ವಿಚಾರಗಳು ಕೂಡ ಗೊತ್ತಾಗುತ್ತೆ. ಅಂದ್ರೆ ಇನ್ನೊಂದ್ಸರಿ ಹೇಳ್ತೀನಿ, ಎನ್ ಬೈ ಟು ಅಂತಂದ್ರೆ ಐವತ್ತು ಬೈ ಎರಡು ಇಸ್ ಕೂಡ ಇಪ್ಪತ್ತೈದು ಬರುತ್ತೆ. ಸೊ ಆ ಇಪ್ಪತ್ತೈದು ಅಂತಕ್ಕಂಥದ್ದು ಯಾವ ವರ್ಗಾಂತರದ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತಂದ್ರೆ ನೋಡಿ, ಆರು ತುಂಬಾ ಚಿಕ್ಕದಿದೆ, ಹದಿನೇಳು ಕೂಡ ಚಿಕ್ಕದಿದೆ, ಮೂವತ್ನಾಲ್ಕರ ಒಂದು ವರ್ಗಾಂತರದಲ್ಲಿ ಆ ಮಧ್ಯಾಂಕ ಬರೋದ್ರಿಂದ, ಆಮೇಲೆ ಈ ಇಪ್ಪತ್ತೈದು ಅಂತಕ್ಕಂಥ ಸಂಖ್ಯೆ ಈ ಒಂದು ವರ್ಗಾಂತರದ ವ್ಯಾಪ್ತಿ ಒಳಗಡೆ ಬರೋದ್ರಿಂದ ಸೊ ಈ ಒಂದು ಇದಕ್ಕೆ ಒಂದು ಬಾಕ್ಸ್ ಅನ್ನ ಹಾಕ್ತೀವಿ. ಸೊ ಈಗ ನಮ್ಗೆ ನೋಡಿ ಎಲ್ ಗೊತ್ತಾಗ್ಬಿಡುತ್ತೆ, ಮಧ್ಯಾಂಕ ಇರ್ತಕ್ಕಂಥದ್ದು ಯಾವ್ದ್ರಲ್ಲಿ ಅಂತ ಆಯ್ತು ನೋಡಿ, ಈ ಲೈನ್ ಒಳಗಡೆ ಇರ್ತಕ್ಕಂಥ ಅಂಕಿಅಂಶಗಳ ಒಳಗಡೆ ಅಂತ. ಸೊ ಅಲ್ಲಿ ಎಲ್ ಅಂತಕ್ಕಂಥದ್ದು ಈ ಮಧ್ಯಾಂಕವಿರುವಂತ ವರ್ಗಾಂತರ ಯಾವುದು ಅಂದ್ರೆ ನಲವತ್ತರಿಂದ ಅರವತ್ತು, ಅದರಲ್ಲಿ ಕೆಳಮಿತಿ ಯಾವುದು ನಲವತ್ತು. ಸೊ ಇದೇ ಎಲ್. ಸೊ ಆದ್ದರಿಂದ ಎಲ್ is equal to ನಲವತ್ತು ಅಂತ ಗೊತ್ತಾಯ್ತು. ಎಲ್ is equal to ನಲವತ್ತು. ಸೊ ಆಮೇಲೆ ಎನ್ ಬೈ ಟು ಇಲ್ಲ ಅಲ್ಲೇ ನೋಡಿ ಬರ್ಕೊಂಡಿದ್ದೀವಿ. ಸೊ ಇನ್ನೊಂದ್ಸರಿ ಬರ್ಕೋಣ. ಎನ್ ಬೈ ಟು ಅಂತಂದ್ರೆ ಎಷ್ಟು? ಇಪ್ಪತ್ತ ಐದು. ನಂತರ ಎಫ್ ಸಿ ಅಂತಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ ಅಂತ. ಸೊ ನೋಡಿ, ಮಧ್ಯಾಂಕ ಇರ್ತಕ್ಕಂಥ ವರ್ಗಾಂತರ ಯಾವುದು? ಇದು. ಇದರ ಹಿಂದಿನ ವರ್ಗಾಂತರ ಅಂದ್ರೆ ಯಾವುದು? ಇಪ್ಪತ್ತರಿಂದ ನಲವತ್ತು. ಇದರ ಒಂದು ಆವೃತ್ತಿ ಅಂದ್ರೆ ಸಂಚಿತ ಆವೃತ್ತಿ ಯಾವ ಎಷ್ಟಪ್ಪ ಅಂದ್ರೆ ಹದಿನೇಳು ಇದೆ. ಸೊ ಇದನ್ನೇ ಆ, ನಾವೇನಂತ ಕರಿತೀವಪ್ಪ ಅಂದ್ರೆ ಎಫ್ ಸಿ ಅಂತ ಕರಿತೀವಿ. ಸೊ ಎಫ್ ಸಿ ಎಷ್ಟು? ಹದಿನೇಳು. ಆಮೇಲೆ ಎಫ್ ಅಂತ ಇದೆ. ಸೊ ಎಫ್ ಅಂತಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ. ಮಧ್ಯಾಂಕ ಇರ್ತಕ್ಕಂಥ ವರ್ಗಾಂತರ ಯಾವುದು? ಇದೇನೆ. ಸೊ ಇದರ ಒಂದು ಆವೃತ್ತಿ ಯಾವ್ದಪ್ಪ ಅಂತಂದ್ರೆ ನೋಡಿ, ಸಂಚಿತ ಆವೃತ್ತಿ ಅಲ್ಲ ಇಲ್ಲಿ, ಆವೃತ್ತಿ ಯಾವುದು ಅಂತಂದ್ರೆ ಹದಿನೇಳು. ಸೊ ಇದನ್ನ ನಾವು ಎಫ್ ಅಂತ ಕರಿತೀವಿ. So F is equal to ಎಷ್ಟು? ಹದಿನೇಳು. ಎಫ್ ಸಿನೂ ಕೂಡ ಹದಿನೇಳು, ಎಫ್ ಕೂಡ ಹದಿನೇಳು ಆಯ್ತು. ಇನ್ನ ಹೆಚ್, ಹೆಚ್ ಅಂತಂದ್ರೆ ಈ ವರ್ಗಾಂತರದ ಗಾತ್ರ. ವರ್ಗಾಂತರದ ಗಾತ್ರ ಅಂದ್ರೆ ನೋಡಿ, ಇಪ್ಪತ್ತರಲ್ಲಿ ಸೊನ್ನೆ ಕಳೆದ್ರೆ ಅಂದ್ರೆ ಕೆಳಮಿತಿಯನ್ನು ಮೇಲ್ಮಿತಿಯಿಂದ ಕಳೆದಾಗ ಇಪ್ಪತ್ತು ಮೈನಸ್ ಸೊನ್ನೆ ಅಂದ್ರೆ ಇಪ್ಪತ್ತು, ನಲವತ್ತು ಮೈನಸ್ ಇಪ್ಪತ್ತು ಅಂದ್ರೆ ಇಪ್ಪತ್ತು, ಅರವತ್ತರಲ್ಲಿ ನಲವತ್ತು ಕಳೆದ್ರೆ ಇಪ್ಪತ್ತು, ಈ ರೀತಿ ಕಳೆದ್ರೆ ಬರ್ತಕ್ಕಂಥದ್ದೇ ಅದೇ ವರ್ಗಾಂತರದ ಗಾತ್ರ. ಅಂದ್ರೆ ಇಪ್ಪತ್ತು ಮೈನಸ್ ಸೊನ್ನೆ ಅಂದ್ರೆ ಇಪ್ಪತ್ತು. ಸೊ ಆಮೇಲೆ ಇದರಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಕೆಲವು ಸಮಸ್ಯೆಗಳಲ್ಲಿ ಈ ಒಂದು ಆ, ವರ್ಗಾಂತರಗಳು ವರ್ಗಾಂತರಗಳ ಗಾತ್ರ ಒಂದೇ ಆಗಿರಲ್ಲ ಕೆಲವು ಪ್ರಾಬ್ಲಮ್ಗಳಲ್ಲಿ. ಸೊ ಆವಾಗ ಏನ್ ಮಾಡ್ಬೇಕು, ಒಂದೊಂದು ಬೇರೆ ಇದ್ರೂ ಕೂಡ ಯಾವ್ದಾದ್ರೂ ಒಂದನ್ನು ಉದಾಹರಣೆ ತಗೊಂಡು ಎಲ್ಲವೂ ಕೂಡ ಸಮವಾಗಿವೆ, ಆ, ವರ್ಗಾಂತರದ ಗಾತ್ರ ಸಮವಾಗಿವೆ ಎಂದು ಊಹಿಸಿಕೊಳ್ಳಬೇಕು. ನಾವೇನೇ ಅದನ್ನ ಏನ್ ಮಾಡ್ಕೋಬೇಕು, ಊಹೆ ಮಾಡ್ಕೋಬೇಕು. ಇಲ್ಲಿ ಆ ರೀತಿ ಇಲ್ಲ, ಕರೆಕ್ಟ್ ಆಗಿದೆ, ಎಲ್ಲಾ ಒಂದು ವರ್ಗಾಂತರದ ಗಾತ್ರ ಒಂದೇ ಆಗಿದೆ. ಸೊ ಹಾಗಾಗಿ ಇದನ್ನ ಕರೆಕ್ಟ್ ಆಗಿ ನಾವು ಇಪ್ಪತ್ತು ಅಂತ ಬರೀತೀವಿ. ಕೆಲವೊಮ್ಮೆ ವರ್ಗಾಂತರಗಳು ಬೇರೆ ಬೇರೆ ಇದ್ದಾಗ ನೀವು ಯಾವ್ದಾದ್ರು ಒಂದು ವರ್ಗಾಂತರದ ಒಂದು ವ್ಯತ್ಯಾಸವನ್ನು ತೆಗೆದುಕೊಂಡು ಬೇರೆ ಬೇರೆ ಇದ್ರೂ ಕೂಡ ಅದನ್ನ ಏನ್ ಮಾಡ್ಬೇಕು, ಸಮ ಅಂತೇಳಿ ನೀವು ತಗೋಬೇಕಾಗುತ್ತೆ. ಕೆಲವು ಕೇಸ್ಗಳಲ್ಲಿ ಇದರಲ್ಲಿ ಆ ತರ ಸಮಸ್ಯೆ ಇಲ್ಲ ನಿಮಗೆ. ಸೊ ಈಗ ಈ ಎಲ್ಲಾ ಬೆಲೆಗಳು ಬಂದ ನಂತರ ನೇರವಾಗಿ ನಾವು ಮಧ್ಯಾಂಕದ ಸೂತ್ರಕ್ಕೆ ಅಳವಡಿಸೋಣ. ಸೊ ಎಲ್ಲ ಅಂತಂದ್ರೆ ನಲವತ್ತು ಪ್ಲಸ್ ಎನ್ ಬೈ ಟು ಎಂದರೆ ಇಪ್ಪತ್ತೈದು ಮೈನಸ್ ಎಫ್ ಸಿ ಅಂತಂದ್ರೆ ಹದಿನೇಳು ಬೈ ಎಫ್ ಅಂತಂದ್ರೆ ಹದಿನೇಳು ಇಂಟು ಎಚ್ ಅಂದರೆ ಇಪ್ಪತ್ತು is equal to ನಲವತ್ತು ಪ್ಲಸ್ ಇಪ್ಪತ್ತೈದರಲ್ಲಿ ಹದಿನೇಳು ಹೋದ್ರೆ ಎಂಟು ಬೈ ಹದಿನೇಳು ಇಂಟು ಇಪ್ಪತ್ತು is equal to ನಲವತ್ತು ಪ್ಲಸ್ ಇಪ್ಪತ್ತು ಇಂಟು ಎಂಟು ಅಂದರೆ ನೂರ ಎರಡೆಂಟ್ಲೆ ಹದಿನಾರು, ನೂರ ಅರವತ್ತು ಬೈ ಹದಿನೇಳು is equal to ನಲವತ್ತು ಪ್ಲಸ್ ನೂರ ಅರವತ್ತನ್ನ ಹದಿನೇಳರಿಂದ ಭಾಗಿಸೋಣ.
ಹದಿನೇಳ ಒಂಬತ್ಲಿ ನೂರ ಐವತ್ಮೂರು, ಒಂಬತ್ತೇಳು ಅರವತ್ತ್ಮೂರು, ಒಂಬತ್ತರಲ್ಲಿ ಒಂಬತ್ತು ಆರು ಹದಿನೈದು, ನೂರ ಐವತ್ಮೂರು ಬರುತ್ತೆ. ಹತ್ತರಲ್ಲಿ ಮೂರು ಹೋದರೆ ಏಳು. ಸೊ ಹೋಗಲ್ಲ, ಪಾಯಿಂಟ್ ಕಟ್ಟೋಣ, ಸೊನ್ನೆ. ಹದಿನೇಳು ನಾಲ್ಕು ಅರವತ್ತೆಂಟು, ಹತ್ತರಾಗ ಎಂಟು ಹೋದರೆ ಎರಡು, ಸೊನ್ನೆ, ಹದಿನೇಳು ಒಂದ್ಲಿ ಹದಿನೇಳು, ಈ ರೀತಿ ಹೋಗ್ತಾ ಇರುತ್ತೆ. ಸೊ ಒಂಬತ್ತು ಪಾಯಿಂಟ್ ನಾಲ್ಕು ಒಂದು. ಈಗ ನಲವತ್ತು ಪ್ಲಸ್ ಒಂಬತ್ತು ಪಾಯಿಂಟ್ ನಾಲ್ಕು ಒಂದು ಅಂತಂದ್ರೆ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂದು. ಇದು ಏನಾಗುತ್ತೆ? ಮಧ್ಯಾಂಕ ಆಗುತ್ತೆ. ಮಧ್ಯಾಂಕ is equal to ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂದು. ಈ ರೀತಿಯಾಗಿ ನಮಗೆ ಮಧ್ಯಾಂಕ ದೊರಕುತ್ತೆ. ಇನ್ನೊಂದ್ಸರಿ ನೋಡೋಣ. ಕೊಟ್ಟಿರುವಂತಹ ವರ್ಗಾಂತರ ಮತ್ತು ಆವೃತ್ತಿಯನ್ನ ಅಡ್ಡ ಸಾಲುಗಳಿಂದ ಕಂಬ ಸಾಲುಗಳಿಗೆ ಬರ್ಕೊಳ್ತೀವಿ. ನಂತರ ಸಂಚಿತ ಆವೃತ್ತಿ ಬರ್ಕೊಳ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಸೊ ಮೊದಲ ಸಂಖ್ಯೆನ ಹಾಗೆ ಬರ್ಕೊಂಡು ನಂತರದ ಸಂಖ್ಯೆಗಳನ್ನ ಕೂಡ್ತಾ ಹೋಗ್ತೀವಿ. ಸೊ ಆರು ಪ್ಲಸ್ ಹನ್ನೊಂದು ಹದಿನೇಳು, ಹದಿನೇಳು ಹದಿನೇಳು ಮೂವತ್ನಾಲ್ಕು, ಮೂವತ್ನಾಲ್ಕು ಹನ್ನೆರಡು ನಲವತ್ತಾರು, ನಲವತ್ತಾರು ನಾಲ್ಕು ಐವತ್ತು ಅಂತ. ಆಮೇಲೆ ಮಧ್ಯಾಂಕದ ಸೂತ್ರ ನಿರ್ಣಾಯಕವಾದಂತಹ ಅಂಶ L plus N by two minus F C by F into H ಅಂತ. ಸೊ ಈಗ ಇಲ್ಲಿ ಈ ಮಧ್ಯಾಂಕವನ್ನು ನಿರ್ಧರಿಸ್ತಕ್ಕಂಥದ್ದು N by two. So N ಅಂತ ಅಂದ್ರೆ ಫಿಫ್ಟಿ ಇದೆ, ಎನ್ ಬೈ ಟು ಅಂದ್ರೆ ಟ್ವೆಂಟಿ ಫೈವ್. ಅದು ಈ ಸಂಚಿತ ಆವೃತ್ತಿಯಲ್ಲಿ ಯಾವ ವರ್ಗಾಂತರದ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತಂದ್ರೆ ಆರು ಹದಿನೇಳು ಮೂವತ್ನಾಲ್ಕರ ಬರುತ್ತೆ. ಅದರಲ್ಲಿ ಅದನ್ನ ನಾವು ಒಂದು ಬಾಕ್ಸ್ ಹಾಕೊಂಡ್ಬಿಟ್ಟು ಇದರಲ್ಲಿ ಕೆಳಮಿತಿ ನಲವತ್ತು ಬರುತ್ತೆ. ಸೊ ನಂತರ ಇದರ ಹಿಂಭಾಗದಲ್ಲಿ, ಈ ಆವೃತ್ತಿ ಹಿಂಭಾಗದಲ್ಲಿ ಇರ್ತಕ್ಕಂಥದ್ದು ಎಫ್ ಸಿ, ಇದರ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಎಫ್, ಮತ್ತು ವರ್ಗಾಂತರದ ಗಾತ್ರ ಇಪ್ಪತ್ತರಲ್ಲಿ ಸೊನ್ನೆ ಕಳೆದ್ರೆ ಇಪ್ಪತ್ತು ಬರುತ್ತೆ. ಸೊ ಈ ಬೆಲೆಗಳನ್ನೆಲ್ಲ ಇದರ ಒಳಗಡೆ ಆದೇಶ ಮಾಡಿ ಕೂಡಿ ಗುಣಿಸಿ ಭಾಗಿಸಿ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿದಾಗ ನಮಗೆ ಮಧ್ಯಾಂಕ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂದು ಬರುತ್ತೆ ಅಂತಕ್ಕಂಥದ್ದು ನಮಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಇದು ಒಂದು ನಿರ್ಣಾಯಕವಾದಂಥ ಮತ್ತು ಕಡ್ಡಾಯ ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರೋದ್ರಿಂದ ನೀವು ಈ ತರದ ಸಮಸ್ಯೆಗಳನ್ನ ಹೆಚ್ಚು ಹೆಚ್ಚು ಬಿಡಿಸಿದ್ರೆ ನಿಮಗೆ ಪರೀಕ್ಷೆಯಲ್ಲಿ ತುಂಬಾ ಅನುಕೂಲ ಆಗುತ್ತೆ, ಮೂರು ಅಂಕ ಸಿಗುತ್ತೆ ಅಂತ ಹೇಳ್ತಾ thank you friends. ಈಗ ನಾವು ಮಧ್ಯಾಂಕ ಕಂಡುಹಿಡಿಯುವ ಎರಡನೆಯ ಸಮಸ್ಯೆಯನ್ನ ಬಿಡಿಸೋಣ. ಸೊ ಎರಡನೆಯ ಸಮಸ್ಯೆ ಈ ರೀತಿ ಇದೆ. ಈ ಕೆಳಗೆ ನೀಡಿರುವ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ನೀಡಿರುವ ಅಂಕಿಅಂಶಗಳಿಗೆ ಮಧ್ಯಾಂಕ ಅಥವಾ ಮಧ್ಯಮ ಬೆಲೆ ಕಂಡುಹಿಡಿಯಿರಿ ಅಂತೇಳಿ ಒಂದು ಸಮಸ್ಯೆಯನ್ನು ಕೊಡಲಾಗಿದೆ. ಸೊ ಕ್ಲಾಸ್ ಇಂಟರ್ವಲ್ ಮತ್ತು ಆವೃತ್ತಿ ಅಂದ್ರೆ ಸೊನ್ನೆಯಿಂದ ಹತ್ತು ಐದು, ಹತ್ತರಿಂದ ಇಪ್ಪತ್ತು ಎಂಟು, ಇಪ್ಪತ್ತರಿಂದ ಮೂವತ್ತು ಇಪ್ಪತ್ತು, ಮೂವತ್ತರಿಂದ ನಲವತ್ತು ಹದಿನೈದು, ನಲವತ್ತರಿಂದ ಐವತ್ತು ಏಳು, ಐವತ್ತರಿಂದ ಅರವತ್ತು ಐದು ಅಂತ. ಸೊ ಇದಕ್ಕೆ ಮಧ್ಯಾಂಕವನ್ನ ಕಂಡುಹಿಡಿಯೋಣ. ಈಗಾಗಲೇ ಒಂದು ಸಮಸ್ಯೆಯನ್ನ ಬಿಡಿಸಿದೀವಿ. ಸೊ ಈಗ ಅಡ್ಡ ಸಾಲಿನಲ್ಲಿ ಇರ್ತಕ್ಕಂಥದ್ದನ್ನ ಕಂಬ ಸಾಲಿನಲ್ಲಿ ಬರ್ಕೋಣ. ಸೊ ಸೊನ್ನೆಯಿಂದ ಹತ್ತು ಐದು, ಹತ್ತರಿಂದ ಇಪ್ಪತ್ತು ಎಂಟು, ಇಪ್ಪತ್ತರಿಂದ ಮೂವತ್ತು ಇಪ್ಪತ್ತು, ಮೂವತ್ತರಿಂದ ನಲವತ್ತು ಹದಿನೈದು, ನಲವತ್ತರಿಂದ ಐವತ್ತು ಏಳು, ಐವತ್ತರಿಂದ ಅರವತ್ತು ಐದು. ಸೊ ಈ ರೀತಿ ಒಂದು ಅಡ್ಡ ಸಾಲಿನಲ್ಲಿ ಇರ್ತಕ್ಕಂಥದ್ದನ್ನ ಕಂಬ ಸಾಲಿನಲ್ಲಿ ಬರ್ಕೊಂಡ ನಂತರ ಈಗ ಸಂಚಿತ ಆವೃತ್ತಿಯನ್ನು ಕೂಡ ಬರ್ಕೊಂಬೋಣ. ಸೊ ಇಲ್ಲಿ ಐದಿದೆ. ಸೊ ಐದನ್ನ ಇಲ್ಲಿ ಫಸ್ಟ್ ಬರಿತಗೋಣ. ಮೊದಲನೆಯ ಆವೃತ್ತಿಯನ್ನು ಹಾಗೆ ಬರಿತೀವಿ ಸಂಚಿತ ಆವೃತ್ತಿಯಲ್ಲಿ. ಸೊ ನಂತರ ಕೂಡ್ತಾ ಬರ್ತಕ್ಕಂಥದ್ದು ಐದು ಪ್ಲಸ್ ಎಂಟು ಹದಿಮೂರು, ಹದಿಮೂರು ಪ್ಲಸ್ ಇಪ್ಪತ್ತು ಮೂವತ್ಮೂರು, ಮೂವತ್ಮೂರು ಪ್ಲಸ್ ಹದಿನೈದು ನಲವತ್ತ ಎಂಟು, ನಲವತ್ತೆಂಟು ಪ್ಲಸ್ ಏಳು ಐವತ್ತೈದು, ಐವತ್ತೈದು ಪ್ಲಸ್ ಐದು ಅರವತ್ತಾರು. ಸೊ ಇಲ್ಲಿ ಈ ಒಂದು ಆವೃತ್ತಿಯನ್ನು ಕೂಡ ಕೂಡಬೇಕು. ಅದನ್ನ sigma F is equal to N is equal to ಇದೆಷ್ಟು ಬಂದಿರುತ್ತೋ ಇದು ಕೂಡ ಅಷ್ಟೇ ಬರುತ್ತೆ. ಐದು ಏಳು ಹನ್ನೆರಡು, ಐದು ಹದಿನೇಳು, ಎಂಟು ಇಪ್ಪತ್ತೈದು, ಐದು ಮೂವತ್ತು, ದಶಕ ಮೂರು, ಮೂರು ಒಂದು ನಾಲ್ಕು ಎರಡು ಆರು ಅರವತ್ತೊಂದು. ಸೊ ಇದು ಇದು ಎರಡು ಒಂದೇ ಆಗುತ್ತೆ. ಸೊ ಈಗ ನಮಗೆ ಪ್ರಮುಖವಾಗಿ ಸೂತ್ರ ಗೊತ್ತಿರಬೇಕು. ಸೂತ್ರ ಯಾವ್ದಪ್ಪ? ಮಧ್ಯಾಂಕ ಅಥವಾ ಮಧ್ಯಮ ಬೆಲೆಯನ್ನು ಕಂಡುಹಿಡಿಯುವಂತಹ ಸೂತ್ರ ಮಧ್ಯಾಂಕ is equal to L plus N by two minus F C by F into H. ಈ ಒಂದು ಸೂತ್ರ ಅವಶ್ಯಕತೆ ಇರುತ್ತೆ. ಅಂದ್ರೆ ಮಧ್ಯಾಂಕ ಎಲ್ ಅಂತಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ, ಎನ್ ಬೈ ಟು ಅಂತಂದ್ರೆ ಎನ್ ಅಂದ್ರೆ ಪ್ರಾಪ್ತಾಂಕಗಳ ಮೊತ್ತ ಅಥವಾ ಪ್ರಾಪ್ತಾಂಕಗಳ ಸಂಖ್ಯೆ, ಬೇರೆ ಬೇರೆ ರೀತಿಯಲ್ಲಿ ಪ್ರಾಪ್ತಾಂಕಗಳ ಮೊತ್ತ ಬೈ ಎರಡು, ಇದಾಗಲೇ ಇಲ್ಲಿ ಗೊತ್ತಾಗುತ್ತೆ ಎನ್ ಗೊತ್ತಾಗಿರೋದ್ರಿಂದ. ಎಫ್ ಸಿ ಅಂತಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ, ಎಫ್ ಅಂತಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಒಂದು ಆವೃತ್ತಿ, ಹೆಚ್ ಅಂದ್ರೆ ಆ ವರ್ಗಾಂತರದ ಗಾತ್ರ. ಆ ಗಾತ್ರವನ್ನ ನಾವು ಎಲ್ಲಾ ವಿಧಾನಗಳಲ್ಲೂ ಕೂಡ ಸಮ ಎಂದು ಊಹಿಸಿಕೊಳ್ಬೇಕು. ಅಂದ್ರೆ ಇಲ್ಲೂ ಕೂಡ ಆ ರೀತಿಯ ವ್ಯತ್ಯಾಸ ಆಗೋದಿಲ್ಲ. ಸೊ ಬೇರೆ ಬೇರೆ ರೀತಿಯ ವರ್ಗಾಂತರ ಇಲ್ಲಿ ಇಲ್ಲದೆ ಇರೋದ್ರಿಂದ ಸಮನಾಗಿರ್ತಕ್ಕಂಥ ಗಾತ್ರ ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಈಗ ನಾವು ಫಸ್ಟ್ ಈ ಒಂದು ಮಧ್ಯಾಂಕವನ್ನ ನಿರ್ಣಯಿಸ್ತಕ್ಕಂಥದ್ದು N by two. So N by two ನೋಡಿದ್ರೆ so N by two is equal to ಅರವತ್ತು ಬೈ ಎರಡು ಅಂತಂದ್ರೆ ಎಷ್ಟು ಬರುತ್ತೆ? ಮೂವತ್ತು ಬರುತ್ತೆ. ಸೊ ಈ ಮೂವತ್ತನ್ನ ನಾವೆಲ್ಲಿ ಹುಡುಕ್ಬೇಕು ಅಂತಂದ್ರೆ ಸಂಚಿತ ಆವೃತ್ತಿಯಲ್ಲಿ ಹುಡುಕ್ಬೇಕು, ಯಾವ ವರ್ಗಾಂತರದಲ್ಲಿ ಬರುತ್ತೆ ಅದು ಅಂತ. ಸೊ ಐದು ಅದು ತುಂಬಾ ಕಡಿಮೆ ಆಯ್ತು ಮೂವತ್ತಕ್ಕಿಂತ, ಹದಿಮೂರು ಕೂಡ ಮೂವತ್ತಕ್ಕಿಂತ ಕಡಿಮೆ ಆಯ್ತು, ಮೂವತ್ಮೂರು. ಸೊ ಈ ಒಂದು ವ್ಯಾಪ್ತಿ ಒಳಗಡೆ ಈ ಒಂದು ಎನ್ ಬೈ ಟು ಬರೋದ್ರಿಂದ ಇದನ್ನ ಸ್ವಲ್ಪ ಈ ರೀತಿಯಾಗಿ ಒಂದು ಬಾಕ್ಸ್ ಅನ್ನು ಹಾಕೊಂಡ್ರೆ ಮಧ್ಯಾಂಕ ಇರ್ತಕ್ಕಂಥ ಒಂದು ವರ್ಗಾಂತರ ಅದರ ಆವೃತ್ತಿ ಮತ್ತು ಸಂಚಿತ ಆವೃತ್ತಿಗೆ ಈ ರೀತಿ ಒಂದು ಬಾಕ್ಸ್ ಅನ್ನು ಹಾಕೊಂಡು. ಸೊ ಈಗ ನೋಡಿ ಫಸ್ಟ್ ಎಲ್ ಗೊತ್ತಾಗ್ಬಿಡುತ್ತೆ. ಎಲ್ ಅಂತಂದ್ರೆ ಎಷ್ಟು? ಮಧ್ಯಾಂಕ ಇರ್ತಕ್ಕಂಥ ಒಂದು ವರ್ಗಾಂತರದ ಕೆಳಮಿತಿ. So L is equal to ಎಷ್ಟು? ಇಪ್ಪತ್ತು. ನಂತರ ಯಾವುದು ಎಲ್ ಗೊತ್ತಾಯ್ತು. ಎನ್ ಬೈ ಟು ಅಂತಂದ್ರೆ ಇಲ್ಲೇ ಇದೆ ನೋಡಿ, N by two is equal to ಮೂವತ್ತು. ಎಫ್ ಸಿ ಅಥವಾ ಸಿ ಎಫ್ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಅಥವಾ ಸಂಚಿತ ಆವೃತ್ತಿ ಅಂತಂದ್ರೆ ಈ ಒಂದು ಮಧ್ಯಾಂಕ ಇರ್ತಕ್ಕಂಥ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ, ಸಂಚಿತ ಆವೃತ್ತಿ. ಸೊ ಇದು ಯಾವುದು? ಎಫ್ ಸಿ ಅಥವಾ ಸಿ ಎಫ್ ಆಗುತ್ತೆ. ಸೊ that is ಎಷ್ಟು? ತರ್ಟೀನ್, ಹದಿಮೂರು. ಇನ್ನು ಎಫ್ ಅಂತ ಅಂದ್ರೆ ಆ, ಮಧ್ಯಾಂಕವಿರುವಂತಹ ವರ್ಗಾಂತರದ ಆವೃತ್ತಿ, ಸಂಚಿತ ಆವೃತ್ತಿ ಅಲ್ಲ, ಬರೀ ಆವೃತ್ತಿ. ಸೊ ಎಫ್ ಅದು ಎಷ್ಟಪ್ಪ ಅಂತಂದ್ರೆ ಇಪ್ಪತ್ತು. ಇನ್ನ ವರ್ಗಾಂತರದ ಗಾತ್ರ ಹೆಚ್ is equal to ಹತ್ತು ಮೈನಸ್ ಸೊನ್ನೆ ಅಂದ್ರೆ ಹತ್ತು, ಇಪ್ಪತ್ತರಲ್ಲಿ ಹತ್ತು ಕಳೆದ್ರೆ ಹತ್ತು, ಅಂದ್ರೆ ಇದು ಕಾನ್ಸ್ಟೆಂಟ್ ಆಗಿ ಸ್ಥಿರವಾಗಿ ಬರುತ್ತೆ. ಆ ಗಾತ್ರ ಎಷ್ಟಪ್ಪ ಅಂತಂದ್ರೆ ಹತ್ತು. ಇಷ್ಟೆಲ್ಲ ಗೊತ್ತಾದ ನಂತರ ನೇರವಾಗಿ ಇಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. ಎಲ್ ಅಂತಂದ್ರೆ ಇಪ್ಪತ್ತು ಪ್ಲಸ್ ಎನ್ ಬೈ ಟು ಅಂತಂದ್ರೆ ಮೂವತ್ತು ಮೈನಸ್ ಎಫ್ ಸಿ ಅಂತಂದ್ರೆ ಹದಿಮೂರು ಡಿವೈಡೆಡ್ ಬೈ ಎಫ್ ಅಂತಂದ್ರೆ ಇಪ್ಪತ್ತು ಇಂಟು ಹೆಚ್ ಅಂತಂದ್ರೆ ಹತ್ತು is equal to ಇಪ್ಪತ್ತು ಪ್ಲಸ್ ಮೂವತ್ತರಲ್ಲಿ ಹದಿಮೂರನ್ನ ಕಳೆದ್ರೆ ಹದಿನೇಳು ಬರುತ್ತೆ, ಡಿವೈಡ್ ಬೈ ಇಪ್ಪತ್ತು ಇಂಟು ಹತ್ತು. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ಬಿಟ್ಟು ಇಪ್ಪತ್ತು ಪ್ಲಸ್ ಹದಿನೇಳು ಒಂದೇ ಹದಿನೇಳು ಬೈ ಎರಡು, ಹದಿನೇಳು ಬೈ ಎರಡು, ಇಪ್ಪತ್ತು ಪ್ಲಸ್ ಹದಿನೇಳರಲ್ಲಿ ಅರ್ಧ ಅಂತ ಅದನ್ನ ಅಂದ್ರೆ ಎಂಟೂವರೆ, ಸೊ ಎಂಟು ಪಾಯಿಂಟ್ ಐದು. ಸೊ ಹದಿನೇಳನ್ನ ಎರಡರಿಂದ ಭಾಗಿಸಿದ್ರೆ ಎಂಟು ಪಾಯಿಂಟ್ ಐದು ಬರುತ್ತೆ. ಸೊ ಇವನ್ನ ಕೂಡಿದ್ರೆ ಇಪ್ಪತ್ತೆಂಟು ಪಾಯಿಂಟ್ ಐದು. ಸೊ ಇದು ಏನಾಗಿರುತ್ತೆ? ಮಧ್ಯಾಂಕ ಆಗಿರುತ್ತೆ.
ಮಧ್ಯಾಂಕ is equal to ಇಪ್ಪತ್ತೆಂಟು ಪಾಯಿಂಟ್ ಐದು. ಈ ರೀತಿಯಾಗಿ ಒಂದು ಸುಲಭವಾದ ಸಮಸ್ಯೆಗಳಿವೆಲ್ಲವೂ ಕೂಡ ನಿಮಗೆ ಅತ್ಯಂತ ಕಡಿಮೆ ರಿಸ್ಕ್ ಇರೋ ಹಾಗೆ ನಿಮಗೆ ಮೂರು ಮಾರ್ಕ್ಸ್ ಸುಲಭವಾಗಿ ಬಂದ್ಬಿಡುತ್ತೆ. ಸೂತ್ರ ಒಂದು ಚೆನ್ನಾಗಿ ತಿಳ್ಕೋಬೇಕು. ನಂತರ ಇಲ್ಲಿ ಎನ್ ಬೈ ಟು ಅಂತಕ್ಕಂಥದ್ದು ಇಡೀ ಎಲ್ಲ ಅಂಶಗಳನ್ನು ನಿರ್ಣಯಿಸ್ತಕ್ಕಂಥದ್ದು. ಇನ್ನೊಂದ್ಸರಿ ನೋಡೋಣ. ಕೊಟ್ಟಿರುವಂತಹ ಒಂದು ಸಮಸ್ಯೆಯನ್ನ ಇದೇ ರೀತಿ ಕಂಬ ಸಾಲಿನಲ್ಲಿ ಬರ್ಕೊಂಡು ಸಂಚಿತ ಆವೃತ್ತಿ ಕಂಡುಹಿಡ್ಕೊಳ್ತೀವಿ. ಸೊ ಐದು ಐದು ಎಂಟು ಹದಿಮೂರು, ಇಪ್ಪತ್ತು ಮೂವತ್ತ್ಮೂರು, ಹದಿನೈದು ನಲವತ್ತೆಂಟು, ಏಳು ಐವತ್ತೈದು, ಐದು ಅರವತ್ತು ಈ ರೀತಿ ಬರುತ್ತೆ. ಸೊ ಎಫ್ ಅನ್ನ ಕೂಡಿದಾಗ ಏನ್ ಬರುತ್ತಲ್ಲ, ಇದು ಎನ್ ಅದರ ಎರಡರಿಂದ ಭಾಗ ಮಾಡಿದ್ರೆ ಮೂವತ್ತು ಬರುತ್ತೆ. ಮೂವತ್ತು ಸಂಚಿತ ಆವೃತ್ತಿಯಲ್ಲಿ ಎಲ್ಲಿ ಬರುತ್ತೆ ಅಂತಂದ್ರೆ ಮೂವತ್ಮೂರು ಒಳಗಡೆ ಬರುತ್ತೆ. ಸೊ ಅದಕ್ಕೆ ಒಂದು ಬಾಕ್ಸ್ ಅನ್ನ ಹಾಕ್ಬಿಟ್ಟು ಇದರಲ್ಲಿ ಬರ್ತಕ್ಕಂಥ ಕೆಳಮಿತಿ ಎಲ್ಲು, ಆಮೇಲೆ ಇದರ ಹಿಂಭಾಗದಲ್ಲಿ ಇರ್ತಕ್ಕಂಥದ್ದು ಎಫ್ ಸಿ, ಇದರ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಎಫ್, ಎಚ್ ಅಂತಂದ್ರೆ ಗಾತ್ರ ಅಂದ್ರೆ ಇಪ್ಪತ್ತರಲ್ಲಿ ಹತ್ತು ಕಳೆದ್ರೆ ಹತ್ತು ಈ ರೀತಿ. ಅಥವಾ ಬೇರೆ ಬೇರೆ ಬಂದಾಗ ಅದನ್ನ ಸಮ ಎಂದು ಊಹಿಸ್ಕೊಂಡ್ಬಿಟ್ರೆ ಸೊ ಅವನ ಬೆಲೆಗಳನ್ನೆಲ್ಲ ಈ ಸೂತ್ರ L plus N by two minus F C by F into H ಅದರೊಳಗಡೆ ಹಾಕಿದ್ರೆ ನಿಮಗೆಲ್ಲ ಸಂಕ್ಷೇಪ ಮಾಡಿದ್ರೆ ನಿಮಗೆ ಮಧ್ಯಾಂಕ ಅಂತಕ್ಕಂಥದ್ದು ಇಪ್ಪತ್ತೆಂಟು ಪಾಯಿಂಟ್ ಐದು ಅಂತಕ್ಕಂಥದ್ದು ಬರುತ್ತೆ. ನೋಡಿ ಸ್ಟೂಡೆಂಟ್ಸ್, ಈ ರೀತಿಯ ಒಂದು ಸುಲಭವಾದಂತಹ ಸಮಸ್ಯೆಗಳನ್ನ ನೀವು ಇದು ಕಡ್ಡಾಯವಾಗಿ ಬರೋದ್ರಿಂದ ಇದನ್ನ ಆಪ್ಷನ್ ಕೆಲವೊಮ್ಮೆ ಆಪ್ಷನ್ ಆಗಿ ಕೊಟ್ಟಿರ್ತಾರೆ. ಇದಾದ ನಂತರ ಸರಾಸರಿಯ ಒಂದು ಬೆಲೆಗಳನ್ನ ನಾವು ಕಂಡುಹಿಡಿಯೋಣ. ಯಾಕಂದ್ರೆ ಕೆಲವೊಮ್ಮೆ ಸರಾಸರಿ ಅಥವಾ ಬಹುಲಕ ಅಥವಾ ಮಧ್ಯಾಂಕ ಅಥವಾ ಬಹುಲಕ ಈ ರೀತಿ ಹಾಕ್ಬಿಟ್ಟಾಗ ನಿಮ್ಗೆ ಅಲ್ಲಿ ಆಪ್ಷನ್ ಆಯ್ಕೆಯನ್ನ ಮಾಡುವಾಗ ಒಂದು ಬಿಟ್ಟೋಗೋ ಸಾಧ್ಯತೆ ಇರೋದ್ರಿಂದ ಸರಾಸರಿಯ ಸಮಸ್ಯೆಗಳನ್ನು ಕೂಡ ಒಂದೆರಡು ಸಮಸ್ಯೆಗಳನ್ನು ಮಾಡೋಣ. ಸೊ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಹೇಳ್ತಾ thank you friends.